Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂತ ತಿಳ್ಕೊಂತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ. ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣಕ್ಕೋಸ್ಕರ ಯಾರೆಲ್ಲ ಫಲಾನುಭವಿಗಳು ವೇಟ್ ಮಾಡ್ತಾ ಇದ್ದೀರಾ, ಸೊ ವೇಟ್ ಮಾಡೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಅಂದ್ರೆ ಈ ತಿಂಗಳ ಹಣ ಬರೋದು ಡೌಟ್ ಅಂತಾನೆ ಹೇಳ್ಬೋದು. ಹದಿನೈದನೇ ತಾರೀಕೆ ಹಣ ಬಿಡುಗಡೆ ಮಾಡ್ತೀನಿ ಅಂತ ಹೇಳಿದಂತಹ ನಮ್ಮ ಮಹಿಳಾ ಹಾಗೂ ಮಕ್ಕಳ ಅಭಿವೃದ್ಧಿ ಕಲ್ಯಾಣ ಇಲಾಖೆ ಸಚಿವೆಯಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇದುವರೆಗೂ ಕೂಡ ಯಾವುದೇ ರೀತಿಯಾದಂತಹ ಮಾಹಿತಿಗಳನ್ನ ನೀಡ್ತಾ ಇಲ್ಲ. Then next next month ಇವಾಗ ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ಏನ್ ಮಾಡ್ತಾರೆ, ಆ ಒಂದು ಹಬ್ಬಕ್ಕೆ ಹಣವನ್ನ ಬಿಡುಗಡೆ ಮಾಡಬಹುದು ಅಂತ ನಮ್ಮ ಅನಿಸಿಕೆ ಹೇಳ್ತಿರುವಂತದ್ದು. ಸೊ ಹದಿನೈದನೇ ತಾರೀಕು ಆದ್ರೂ ಕೂಡ ಹದಿನೈದನೇ ತಾರೀಕು ಕನ್ಫರ್ಮ್ ಆಗಿ ಬಿಡುಗಡೆ ಮಾಡ್ತೀವಿ ಅಂತ ಅಂದವರು ಇದುವರೆಗೂ ಅದ್ರ ಬಗ್ಗೆ ಮಾತನ್ನೇ ಆಡ್ತಾ ಇಲ್ಲ. ಇಪ್ಪತ್ತೊಂದು ಇಪ್ಪತ್ತೆರಡು ಕೊಟ್ಬಿಟ್ಟಿದೀವಿ, ಇಪ್ಪತ್ಮೂರನೇ ಕಂತಿನ ಹಣವನ್ನ ಬಿಡುಗಡೆ ಮಾಡ್ತೀವಿ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಏನ್ ಮಾಡಿದ್ರು, ಗರಂ ಆದ್ರು ಅಂತಾನೆ ಹೇಳ್ಬೋದು. ಸೊ ಹಾಗಾಗಿ ಹೇಳ್ತಿರುವಂತದ್ದು ಈ ತಿಂಗಳು ಹಣ ಬರೋದು ಡೌಟ್. ಸೊ ಬನ್ನಿ ಇದ್ರ ಬಗ್ಗೆ ಅತಿ ಹೆಚ್ಚು ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ವಿಡಿಯೋ ತುಂಬಾನೇ ಇಂಪಾರ್ಟೆಂಟ್, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ಕೂಡ ನೋಡಿ. ಜೊತೆಗೆ ಒಂದು ಮಾಹಿತಿಯನ್ನ ಆದಷ್ಟು ಎಲ್ರಿಗೂ ಕೂಡ ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರೂ ಹೊಸದಾಗಿ ನಮ್ಮ ಚಾನಲ್ ಅನ್ನ ನೋಡ್ತಾ ಇದ್ರೆ ಸೊ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಒಂದು ವೇಳೆ ಏನಾದ್ರು ಫೇಸ್ಬುಕ್ ಪೇಜಲ್ಲಿ ವಿಸಿಟ್ ಮಾಡ್ತಾ ಇದ್ರೆ ಸೊ ಅಲ್ಲೂ ಕೂಡ ಫಾಲೋ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಜೊತೆ ಸಪೋರ್ಟ್ ಮಾಡಿ. ಯಾರೆಲ್ಲ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದೀರಾ ಎಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು. ಎಸ್ ಫ್ರೆಂಡ್ಸ್, ನಿಮ್ಮೆಲ್ರಿಗೂ ಕೂಡ ತಿಳಿದಿರುವ ಹಾಗೆ ನಮ್ಮ ಸರ್ಕಾರ ಇವಾಗ ನಾಲ್ಕು ಕಂತುಗಳ ಹಣವನ್ನ ಜಮಾ ಮಾಡಬೇಕಾಗುತ್ತೆ. ಈ ತಿಂಗಳನ್ನ ಕಳೆದ್ರೆ ಏಪ್ರಿಲ್, ಮೇ, ಜೂನ್, ಜುಲೈ ನಾಲ್ಕು ತಿಂಗಳ ಹಣ ಅಂದ್ರೆ ಟೋಟಲ್ ಎಂಟು ಸಾವಿರ ಹಣವನ್ನ ಜಮಾ ಮಾಡಬೇಕಾಗುತ್ತೆ. ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇಪ್ಪತ್ತೊಂದು ಇಪ್ಪತ್ತೆರಡು ಅಂತ ಅಂದ್ರೆ ಏಪ್ರಿಲ್ ಮೇ ತಿಂಗಳ ಹಣವನ್ನ ಆಲ್ರೆಡಿ ಜಮಾ ಮಾಡ್ಬಿಟ್ಟಿದೀವಿ. ಇನ್ನೇನಿದ್ರು ಕೂಡ ಜೂನ್ ತಿಂಗಳ ಹಣ ಜುಲೈಯಲ್ಲಿ ಜಮಾ ಮಾಡಬೇಕು, ಹದಿನೈದನೇ ತಾರೀಕಿನ ನಂತರ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. ಹದಿನೈದನೇ ತಾರೀಕಲ್ಲ ಆಲ್ರೆಡಿ ಇವತ್ತು ಎಷ್ಟು ಡೇಟು ಇಪ್ಪತ್ನಾಲ್ಕಾದ್ರೂ ಕೂಡ ಹಣ ಜಮಾ ಆಗಿಲ್ಲ. ಯಾರ ಒಂದು ಫಲ ಯಾವ ಫಲಾನುಭವಿಗಳ ಖಾತೆಗಳಿಗೂ ಕೂಡ ಇಲ್ಲಿ ಹಣ ಜಮಾ ಆಗ್ತಾ ಇಲ್ಲ. ಸೊ ಫಲಾನುಭವಿಗಳು ತುಂಬಾ ಅಂದ್ರೆ ತುಂಬಾನೇ ಬೇಸರವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಸೊ ನಾವು ಕೊಡುವಂತಹ ಮಾಹಿತಿನೇ ಸುಳ್ಳು, ಸೊ ಏನಕ್ಕೆ ಕೆಲಸ ಇಲ್ವಾ ನಿಮಗೆ ಅಂತ ನಮ್ಮನ್ನೇ ಬೈತಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ನೀವು ಬೈಯೋದ್ರಲ್ಲೂ ಅರ್ಥ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ಮೇನ್ ರೀಸನ್ ಬಂದು ಸರ್ಕಾರದ ಹತ್ತಿರ ಹಣ ಇಲ್ಲ. ಸೊ ಕನ್ಫರ್ಮ್ ಆಗಿ ಎಲ್ರಿಗೂ ಕೂಡ ಇಲ್ಲಿ ಕ್ಲಾರಿಟಿ ಸಿಗ್ತಾ ಇದೆ. ನಾಲ್ಕು ತಿಂಗಳಿಂದ ಇಲ್ಲಿ ಮೂರ್ ನಾಲ್ಕು ಬೇಡ ಮೂರ್ ತಿಂಗಳಿಂದನೂ ಕೂಡ ಹಣವನ್ನ ಬಿಡುಗಡೆ ಮಾಡ್ತಾ ಇಲ್ಲ. ಎಲೆಕ್ಷನ್ ಟೈಮ್ ಅಲ್ಲಿ ನೀವೇ ಅಬ್ಸರ್ವ್ ಮಾಡಬಹುದು, ಒಂದೇ ತಿಂಗಳಲ್ಲಿ ಎರಡು ಕಂತುಗಳನ್ನ ಹಣವನ್ನ ಬಿಡುಗಡೆ ಮಾಡುದು. ಅದು ಎಷ್ಟು, ಇದೇ ರೀತಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಫಲಾನುಭವಿಗಳಿಗೆ ಜಮಾ ಮಾಡಿರುವಂತದ್ದು. ಅವಾಗ ಇಲ್ದಿರುವಂತಹ ಪ್ರಾಬ್ಲಮ್ಗಳು ಇವಾಗ ಯಾಕೆ ಕ್ರಿಯೇಟ್ ಆಗ್ತಾ ಇದೆ? ಹೋಗ್ಲಿ, ಪ್ರಾಬ್ಲಮ್ ಕ್ರಿಯೇಟ್ ಆಗಿದೆ ಅಂತ ಅನ್ಕೊಳ್ಳೋಣ. ಒಂದು ತಿಂಗಳನ್ನ ತೆಗೆದುಕೊಳ್ಳಿ, ಹೋಗ್ಲಿ, ಎರಡು ತಿಂಗಳಾದ್ರೂ ಕ್ಲಿಯರ್ ಮಾಡೋದಕ್ಕಾಗಲ್ವಾ? ಮೂರ್ ಮೂರ್ ತಿಂಗಳು ಬೇಕಾ ಯಾವ್ದಾದ್ರು ಒಂದು ಪ್ರಾಬ್ಲಮ್ ಅನ್ನ ಕ್ಲಿಯರ್ ಮಾಡೋದಕ್ಕೆ? ನೀವೆಲ್ಲರಿಗೂ ಕೂಡ ತಿಳಿದಿರೋ ಹಾಗೆ ಇವಾಗ ನೋಡಿದಿರಾ, ರಸ್ತೆ ಬದಿ ವ್ಯಾಪಾರಿಗಳು ಏನಿದ್ದಾರೆ, ಬೀದಿ ಬದಿ ವ್ಯಾಪಾರಿಗಳು, ಸೊ ಅವ್ರಿಗೆ ಲಕ್ಷಾಂತರ ರೂಪಾಯಿ ಟ್ಯಾಕ್ಸ್ ಗಳನ್ನ ಹಾಕ್ತಾ ಇದ್ದಾರೆ ಇವಾಗ. ಸೊ ಅವ್ರೇನ್ ತಪ್ಪು ಮಾಡಿದ್ದಾರೆ? ಹೊಟ್ಟೆಪಾಡಿಗೆ ಬೀದಿಲಿ ವ್ಯಾಪಾರ ಮಾಡ್ಕೊಂಡಿದ್ದೆ ತಪ್ಪ? ಸೊ ಅಂತವ್ರಿಗೆ ಯಾಕೆ ಟ್ಯಾಕ್ಸ್ ಹಾಕ್ಬೇಕು ನಮ್ಮ ಸರ್ಕಾರ ಅಲ್ವಾ? ಸೊ ಇವಾಗ ಕೊಡೋದಕ್ಕೆ ಹಣ ಇಲ್ಲ. ಸೊ ಯಾವ್ದಾದ್ರು ಮೂಲೆಯಲ್ಲಿ ಕಿತ್ತು ಒಂದು ಪ್ಯಾಚ್ ಅಪ್ ಮಾಡ್ಬೇಕಲ್ಲ ಅಂತ ಏನ್ ಮಾಡ್ತಾ ಇದ್ದಾರೆ ಇವಾಗ ಹುಡುಕ್ತಾ ಇದ್ದಾರೆ. ಸೊ ಯಾವ ಕಡೆಯಿಂದ ಈಸಿಯಾಗಿ ನಮ್ಗೆ ಹಣ ಬರುತ್ತೆ? ನಮ್ಮ ಡಿ ಕೆ ಶಿವಕುಮಾರ್ ಸರ್ ಅವರೇನೆ ಹೇಳಿದ್ರು ಅಲ್ವಾ, ನೀವು ತೆರಿಗೆ ಕಟ್ಟಿದ್ರೇನೆ ನಾವು ಹಣ ಕೊಡೋದಕ್ಕೆ ಸಾಧ್ಯ ಆಗೋದು, ಸೊ ಸುಮ್ ಸುಮ್ನೆ ಪದೇ ಪದೇ ಯಾಕೆ ಕೇಳ್ತೀರಾ ಅಂತ ಹೇಳಿದ್ರು. ಇವರು ನಮ್ಮ ಹಣವನ್ನೇ ಕಿತ್ಕೊಂಡು ನಮಗೆ ಕೊಡುವಂತ ಅವಶ್ಯಕತೆ ಏನಿದೆ ಅಲ್ವಾ? ಬೇಡ ಬಿಡಿ, ಇವಾಗ ರೇಟ್ ಎಲ್ಲ ಜಾಸ್ತಿ ಮಾಡಿದ್ದಾರೆ ಅಲ್ವಾ, ಆ ರೇಟ್ ಅನ್ನ ಕಡಿಮೆ ಮಾಡ್ಲಿ, ನಮಗೆ ಗೃಹಲಕ್ಷ್ಮಿ ಯೋಜನೆ ಹಣವನ್ನ ಕೊಡೋದೇ ಬೇಡ. ಸೊ ಇಲ್ಲಿ ನಾವೇ ಕೊಟ್ಟು ನಾವೇ ಮತ್ತೆ ವಾಪಸ್ ಇಟ್ಕೊ ಇಸ್ಕೊಳ್ಳುವಂತ ಅವಶ್ಯಕತೆನೂ ಇಲ್ಲ ಅಂತಾನೆ ಹೇಳ್ಬೋದು. ಇದ್ರ ನಡುವೆ ಇವಾಗ ಸಂಘ ಮಾಡ್ತೀವಿ ಅಂತ ಬೇರೆ ಹೊರಟಿದ್ದಾರೆ. ಮೂರ್ನಾಲ್ಕು ತಿಂಗಳಾದ್ರೂ ಹಣನೇ ಬಿಡುಗಡೆ ಮಾಡ್ತಿಲ್ಲ. ಇವ್ರು ಸಂಘ ಮಾಡ್ಕೊಂಡು ಇವ್ರು ಸಂಘ ಕಟ್ಕೊಂಡು ನಮ್ಗೆ ಏನ್ರಿ ಆಗ್ಬೇಕು, ನಮ್ಮ ಹಣವನ್ನೇ ತೆಗೆದುಕೊಳ್ತಾರೆ, ಇನ್ನೊಂದು ಯೋಜನೆಗಳಿಗೆ ಪ್ಯಾಚ್ ಅಪ್ ಮಾಡ್ತಾರೆ. ಆ ನಂತರ ಏನ್ ಮಾಡ್ತಾರೆ, ಪ್ರತಿ ತಿಂಗಳು ಕೂಡ ಹಣವನ್ನ ಬಿಡುಗಡೆ ಮಾಡೋದಿಲ್ಲ, ನಾವು ಸೇರ್ಕೊಂಡ್ಬಿಟ್ಟಿರ್ತೀವಿ. ಸೊ ಆಮೇಲೆ ಏನಾಗುತ್ತೆ ಅಂತ ಅಂದ್ರೆ ಇಲ್ಲಿ ನಾವು ಅವ್ರ ಹಣವನ್ನ ಕಾಯ್ಕೊಂಡು ಕೂತ್ಕೊಂಡು ಅದು ಇಲ್ಲ ನಮ್ಮ ಹಣನೂ ಇಲ್ಲ ಅನ್ನೋ ರೀತಿ ನಮ್ಮ ಕೈಯಿಂದ ನಾವೇ ಕಟ್ತಿರ್ಬೇಕಾಗುತ್ತೆ. ಇವಾಗ ಅವ್ರ ಹಣ ಕೊಟ್ಟು ನಾವು ಕಟ್ಟೋದಕ್ಕಿಂತ ನಮ್ಮ ಕೈಯಾರೆ ನಮ್ಮ ಹಣವನ್ನೇ ನಾವು ಕಟ್ಟಿ ಅವ್ರನ್ನ ಉದ್ಧಾರ ಮಾಡ್ತೀವಿ, ನಾವೇನು ಉದ್ಧಾರ ಆಗೋದಿಲ್ಲ, ಕಡಿಮೆ ಬಡ್ಡಿ ದರಕ್ಕೆ ನಾವು ಸಾಲ ಕೊಡ್ತೀವಿ ಅಂತ ಹೇಳ್ತಾರೆ. ಬಟ್ ಅವ್ರಿಗೆ ಯಾವುದೇ ರೀತಿ ಬೆನಿಫಿಟ್ ಇಲ್ದಲೆ ಈ ರೀತಿಯಾಗಿ ಅವರು ಮಾಡೋದಿಲ್ಲ ಅಂತಾನೆ ಹೇಳ್ಬೋದು. ಸೊ ಇವ್ರ ಸಂಘನೂ ಬೇಡ ನಮಗೆ, ಇವ್ರ ಹಣನೂ ಬೇಡ. ಇವಾಗ ಎಲ್ಲಾ ರೇಟ್ ಜಾಸ್ತಿ ಮಾಡಿದಾರಲ್ವಾ, ಸೊ ಅದನ್ನ ಕಡಿಮೆ ಮಾಡ್ಲಿ. ಇಲ್ಲ ಕೊಟ್ರೆ ಕರೆಕ್ಟ್ ಆಗಿ ತಿಂಗಳಿಗೆ ಪ್ರತಿ ತಿಂಗಳು ಕೂಡ ಹಣವನ್ನ ಕೊಡ್ಲಿ. ಫಲಾನುಭವಿಗಳಿಗೆ ಬೇಸರ ಆಗೋ ರೀತಿ ನಡ್ಕೊಳ್ಳುವಂತದ್ದು ಅವಶ್ಯಕತೆ ಇದೆಯಾ? ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇವಾಗ ಮಹಿಳೆಯರಾದ್ರೆ ಏನ್ ಮಾಡ್ತಾರೆ, ಕೆಲ್ಸಕ್ಕೆ ಹೋಗ್ಬಿಟ್ಟು ನಮ್ಮ ಹೊಟ್ಟೆ ಪಾಡಿಗೆ ನಡೆಸ್ಕೊಳ್ತೀವಿ ಬಿಡಿ ಅಂತ ಅಂತಾರೆ. ಅದೇ ವೃದ್ಧರಾಗಿದ್ರೆ ಸೊ ಮಹಿಳೆ ಮೊಮ್ಮಕ್ಕಳು ಎಲ್ಲ ಏನ್ ಮಾಡ್ತಾರೆ, ಬೇರೆ ಕಡೆ ಸಂಸಾರವನ್ನ ಮಾಡ್ತಾ ಇರ್ತಾರೆ. ಸೊ ಇವ್ರು ಏನ್ ಮಾಡ್ತಾರೆ, ತಮ್ಮ ಊರುಗಳಲ್ಲಿ ಜೀವನ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಅವ್ರ ಖರ್ಚು ವೆಚ್ಚಕ್ಕೆ ಏನೋ ಯೂಸ್ ಮಾಡ್ಕೊಳ್ತಾ ಇರ್ತಾರೆ. ಸೊ ಇವಾಗ ಈ ರೀತಿ ಮೂರ್ನಾಲ್ಕು ತಿಂಗಳು ಪೆಂಡಿಂಗ್ ಉಳಿಸ್ಕೊಂಡ್ರೆ ಏನ್ ಮಾಡ್ತಾರೆ ಹೇಳಿ ಅವ್ರ ಜೀವನಕ್ಕೆ ಅಲ್ವಾ? ನೆಕ್ಸ್ಟ್ ಇಲ್ಲಿ ಅಕ್ಕಿಯನ್ನು ಕೂಡ ಕೊಡೋದಿಲ್ಲ, ಇಂದಿರಾ ಕಿಟ್ ಕೊಡ್ತೀವಿ ಅಂತ ಕೂಡ ಹೇಳ್ತಾ ಇದ್ದಾರೆ. ಸೊ ಏನ್ ಮಾಡ್ತಾ ಇದೆ ಇಲ್ಲಿ ನಮ್ಮ ಸರ್ಕಾರ ಅಂತಾನೆ ಅರ್ಥ ಆಗ್ತಾ ಇಲ್ಲ. ಸೊ ಇದ್ರ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸಿ. ಆದಷ್ಟು ವಿಡಿಯೋಗಳನ್ನ ಶೇರ್ ಮಾಡೋದ್ರ ಮುಖಾಂತರ ಸರ್ಕಾರಕ್ಕೂ ಕೂಡ ಮುಟ್ಟಿಸಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಫರ್ಮ್ ಆಗಿ ಈ ತಿಂಗಳು ಹಣ ಬಿಡುಗಡೆ ಆಗೋದು ಡೌಟ್ ನಮ್ಮ ಪ್ರಕಾರ. ಏನಿದ್ರು ಕೂಡ ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಮ್ಮ ಫಲಾನುಭವಿಗಳು ನಿರೀಕ್ಷೆಯನ್ನ ಮಾಡಬೇಕಾಗುತ್ತೆ. ಸೊ ಇವಾಗ ಏನ್ ಕೊಡ್ತಾರೆ ಅಲ್ವಾ ಫಲಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹಣವನ್ನ, ಸೊ ಮೂರ್ ತಿಂಗಳು ಕೊಟ್ಟಿಲ್ಲ ಅನ್ನೋದನ್ನ ನಮ್ಮ ಮಹಿಳೆಯರು ಮರ್ತೇ ಬಿಡ್ತಾರೆ ಅಂತಾನೆ ಹೇಳ್ಬೋದು. ಸೊ ಹೆಂಗೋ ಹಬ್ಬಕ್ಕೆ ಬಂತಲ್ಲ ಹಣ ಅಂತ ಒಂದ್ ಕಂತಿನ ಹಣ ಹಾಕಿದ್ರು ಕೂಡ ಖುಷಿ ಪಟ್ಕೊಂಡು ಆ ನೋವನ್ನ ಮರ್ತೇ ಬಿಡ್ತಾರೆ. ಸೊ ಆ ರೀತಿನೇ ನಮ್ಮ ಸರ್ಕಾರ ಮಾಡೋದು ಇವಾಗ. ಸೊ ಈ ಒಂದು ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಂಡು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಯಾರೆಲ್ಲ ಇನ್ನೂ ಕೂಡ ಫಾಲೋ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಬೇಗ ಬೇಗ ಮಾಡ್ಕೊಳ್ಳಿ. Thank you friends.